ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ರವಿವಾರ ಅಡ್ಯಾರ್ ಗಾರ್ಡನ್ನಲ್ಲಿ ನಡೆದ ಯಕ್ಷಧ್ರುವ ಪಟ್ಲ ಸಂಭ್ರಮದ ಸಭಾ ಕಾರ್ಯಕ್ರಮದ ಸಮಾರೋಪದಲ್ಲಿ ಒಡಿಯೂರು ಶ್ರೀಗಳು ಆಶೀರ್ವಚನವಿತ್ತರು. ನಮ್ಮಲ್ಲಿರುವ ಸಂಪತ್ತನ್ನು ಕೂಡಿಡುವ ಬದಲು ಯೋಗ್ಯರಿಗೆ ಹಂಚಿದರೆ ಅದು ದುಪ್ಪಟ್ಟಾಗುತ್ತದೆ ಎಂದರು.
ಅಂದ್ ತೆರಿಯೊಂಡೆ ಕಲಾವಿದರಿಗೆ ಮಾತ್ರ ಅಂಚಿನ ಮನಸ್ಸು ಬರಂದು ಯಾನು ಕಲಾವಿದ ಅಂಡ ಯಾರಂದ ಪಿರವಡು ಬಂಗದ ಕಲಾವಿದರಿಗೆ ಅಂದಾಲಣ ಬೆರಿ ಮುಳ್ಳು ಆವಳಿಯ ಒಂಜಾತಿ ಮಲ್ಲ ಪ್ರಯತ್ನ ಮನ್ಪುನೊಂಜಿ ಕಾರ್ಯಡು ಯಶಸ್ವಿ ಆಯ್ನಂಚಿನ ಪಟ್ಲಡು ಪಟ್ಲ ಕಂಡೋಡು ಎಡ್ಡೆ ಬುಳಿದೆ ಪುಳಿ ಪಾತೆರ ಉಂಡು. ಪಟ್ಲಡ್ ಮಾತ ಇಂಚ ಅಂದ್ಕೆಂಡ ಮೂಜಿ ಬುಳೆಲ್ಲ ಒಂಜೇ ಬುಳೆಟ್ಟು ಬರ್ಪುನಿಗೆ ಅವು ಬಹುಶಃ ಈ ಪಟ್ಲ ಗುತ್ತದ ಈ ಬುಳೆ ಬೈದನದಿ ಯಕ್ಷಲೋಕಡೊಂಜಿ ಬುಳೆ ಬೈದನ ಪಣ್ಯರೆ ನೆನಾತ್ ಸಂತೋಷ ಆವೊಂದುಂಡೆ. ತಂಕ್ ದಾಲಾಂಡ ಬತ್ತನೇನು ಸಮಾಜ ಕುರ್ತು ದಾಲಾಂಡ ಮನ್ಪೊಳಿಯ ಅಂದ್ ಈ ಸತ್ಯದ ಬೇತೆ ಬೇತೆ ಕಂಬಳದ ಬಗ್ಗೆ ಎಟ್ಲ ಒಂಜಿ ಆತ್ ನೆನಪುದಿ ಒಂದು ಅಕ್ಲೆಗ್ಲ ಒಂಜಿ ಆತ ಸೇವೆ ಬೇತೆ ಬೇತೆ ಭಾಗದ ಬಂಗದ ಕಲಾವಿದರ ನಾಡ್ದು ಬಂಗದ ಕ್ಲೀನ್ ನಾಡ್ದು ಒಂಜಾತಿ ಸಮಾಜಮುಖಿಯಾದ ಸೇವೆ ಮಲ್ಪುನಂಚಿನ ಟ್ರಸ್ಟ್ ಒಂಜಿ ಅಭಿನಂದನೆ ಪಣ್ಯರೆ ನಾನು ಸಂತಸ ಪಡೆಪ ಅಭಿನಂದನೆ ಖಂಡಿತವಾದಲ್ಲ ಪನೋಡು. ಇನ್ನಿತ ಎಡ್ಡೆ ಒಂಜಿ ಸಂದರ್ಭಡು ನಮ್ಮ ಮಾತ ಮುಲ್ಪ ಸೇರೋಂದುಲ್ಲ. ಇನ್ನಿಟ್ಟು ಪಾತ್ರ ನೀಡಿದಲ್ಲ ಅನುಭವ ಅನ್ಪರೆ ಹೆಚ್ಚ ತೋಜೊಂದುಂಡು ನಂಗೆ ಮುಲ್ಪ. ಒಂಜಿ ಮೈಟ್ ದಾನಿಗಳು ಮಾತ್ರ ತೋಡು ಅಂದಾಂಡ ಪಟ್ಲ ಫೌಂಡೇಶನ್ ಈ ಸಂಭ್ರಮವು ಬರಡು ಏತು ಜನ ದಾನಿಗಳು ತೋಳಿ ನಂಗೆ ಮಾತ ಬೇತೆ ಬೇತೆ ರೀತಿಯಲ್ಲಿ ದಾನ ಬುದ್ಧಿದಕ್ಲೇನು ತೋಡು ಅಂದಾಂಡ ಈ ಸಂಭ್ರಮೋಡು ಬಲೆ ನೆನಾತ ನಮ್ಮ ಪರಡು ಅಂದಾಂಡ ಯಕ್ಷಗಾನ ಇಂಪಿನವು ಒಂಜಿ ರೀತಿದ ಯಕ್ಷಗಾನ ಎಂದರೆ ಅದೊಂದು ಸಂಸ್ಕೃತಿ ಇಂತ ಒಂಜಿ ಸಂಸ್ಕೃತಿ ಏಟ್ ಒಂಜಿ ರೀತಿದ ಬದುಕು ಒಂಜಿ ಪಾಠ ಉಂಡು ಯಕ್ಷಗಾನದ ಮೂಲಕ. ಯಕ್ಷಗಾನದ ಪ್ರಸಂಗೋಡು ಇತ್ತನೆ ಪಂಡಿರು ಸಮ್ಮಾನದ ತೊನ್ನಕ್ಲನ ಕೊಂಡದಗಳು ಯಾರು ಪಂಡನ ಪಾತ್ರೆಡ ಅರ್ಥ ಆದಪ್ಪು ನಂಗೆ ಎಂಚ ಉಂಡು ಅಂತ ಒಂಜಾತ ಬೇತೆ ಬೇತೆ ವಿಚಾರಗಳೇನು ತೆರೆಯೊಂದು ದಾಂಡ ಯಕ್ಷಗಾನ ಒಂಜಿ ಬದುಕು ಒಂಜಿ ಬೊಲ್ಪು ಕೊರ್ಪುಂಡು ಖಂಡಿತವಾದಲ್ಲ ಅವು ಸತ್ಯ ಅಂದು ತೆರೆಯನುಡು ನಮ್ಮ ಏನಿತ್ತ ಈ ಕಾಲಘಟ್ಟಡು ನಮ್ಮ ಮಾತ ಉಳ್ಳ ಸಮಾಜನವರ ತಿರುಗದು ತೂಪುನಂಚಿನ ಅಗತ್ಯತೆ ಎಲ್ಲ ಉಂಡು. ಎಂಚ ಉಂಡು ಸಮಾಜ ಅಧಿಕಾರ ದುಡ್ಡು ಪಗೆ ದರ್ಪ ಕೋಪದ ಬಲಟು ಲೋಕನು ಗೆಲ್ಪುನವು ಕನತ ಗಂಟು ಪ್ರೀತಿದ ಬಲೊಟಾತೆ ಲೋಕನೇ ಗೆಲ್ತ ನೋಡಿ ಅಂತ. ಬಹುಶಃ ಈ ಪ್ರೀತಿದ ಗುಟ್ಟು ಸತೀಶ ಪಟ್ಲಾಡು ಉಂಡು ಒಂದು ಯಾನ್ ತೀರುಂಡು ಅಂಚಾತೆ ಜಗತ್ತುನು ಗೆಲ್ಲು ನಂಚಿನ ಒಂದು ಗೆದ್ದು ನಂಚಿನ ಒಂಜಿ ಸಾಮರ್ಥ್ಯ ಉಂಡು ಒಂದು ನಮ್ಮ ತೀರು ನೋಡಿ. ಮಾತೆಲ್ಲ ಬರ್ಪುಂಡು ಪೋಪುಂಡು ಅಂಡ ಮಲ್ಪುನ ಕಾರ್ಯದ ಪಿರವುಡು ಸತೀಶ್ ಪನ್ಪುನ ಎಂಚ ಅಂದ್ಕೆಂಡ ನಡಪವಣ ಯೋಜಿ ಉಳ್ಳಿ ಅವು ನಡಪಾವೆ ಇಂಪಿನ ಆ ಭಾವನೆ ಅರ್ಪಣಾ ಭಾವನೆ ಉಂಡಾತ ಐಡ್ದಾದ ಅವು ಯಶಸ್ಸಾಯರೆ ಕಾರಣದಾತನ ನಮ್ಮ ತೆರೆಯ ನೋಡಿ. ಎಂಕ್ಲ ಸಂತೋಷ ಆತನ ಪಟ್ಟಣೆರೆ ಅನ್ ಬೈದೆ ಪಟ್ಲದಕ್ಲಿನ ಪಟ್ಟಣ ಕಾರ್ಯ ನಮ್ಮ ಮಾತ ಸೇರುಂಡುಂದಾಂಡ ನಿಜವಾಯನ ಅರ್ಥಪೂರ್ಣವಾಯನ ಒಂಜಿ ಕಾರ್ಯ ಅಲ್ಪ ಸಂಭ್ರಮ ಸಂಪನ್ನತೆ ಆಪುಂಡು ಒಂದು ಪಂಡೊಂದು ಕಾಂಡೆಡ್ದು ಕಾರ್ಯಕ್ರಮ ನಡತೊಂದುಂಡು. ಬೇತೆ ಬೇತೆ ರೀತಿಯ ಕಾರ್ಯಕ್ರಮ ಮಂದೊಂದುಲ್ಲೆರ್. ಪರಂಪರದ ವಿಷಯಗಳನ್ನು ಮುಲ್ಪ ಕೊಣತನ ಬಾರಿ ಸಂತೋಷದ ವಿಚಾರ. ಯಕ್ಷಗಾನ ಇಂಪಿನವು ಒಂಜಿ ಚೌಕಟ್ಟದ ಉಳಾಡಿತ್ತನ ಎಂಚಾನ್, ಬದುಕಲ ಒಂಜಿ ಚೌಕಟ್ಟದ ಉಳಾಡಿ ಇತ್ತನ ಎಂಚಾನ್. ರಾಮಾಯಣದ ಉಳಾಡಿ ಒಂಜಿ ಪಾತ್ರ ಉಂಡು, ಒಂಜಿ ಲಕ್ಷ್ಮಣ ರೇಖೆ ಉಂಡು. ಬಹುಶಃ ಈ ಪಟ್ಲ ಫೌಂಡೇಶನ್ ದಕ್ಲ ಆ ಲಕ್ಷ್ಮಣ ರೇಖೆನ್ ದೀ ಒಂದು ಕಾರ್ಯ ಮತ್ತೊಂದು ಪೇರು ಅಂಚಾದವು ಯಶಸ್ಸಾಪನೆ.